ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SumanTV Kannada. ನಾನು ಮಹೇಶ್. ವೀಕ್ಷಕರೇ, ದಕ್ಷಿಣ ಭಾರತದ ಕಾಶ್ಮೀರ ಅಂತ ಹೇಳಿದ್ರೆ ಕೇರಳ. ಕೇರಳ ಅಂತ ಹೇಳಿದ್ರೆ ಕಮ್ಯುನಿಸ್ಟ್ ಪಾರ್ಟಿಗಳ ಪಾರುಪತ್ಯ ಎದ್ದು ಕಾಣ್ತಾ ಇದೆ. ಕಳೆದ ದಶಕದಿಂದಲೂ ಕೂಡ ಕಮ್ಯುನಿಸ್ಟ್ ಪಾರ್ಟಿಗಳೇ ಇಲ್ಲಿ ಆಡಳಿತವನ್ನ ನಡೆಸ್ತಾ ಇದೆ. ಬಟ್ ಈ ಬಾರಿ ಒಂದು ದೊಡ್ಡ ಯುದ್ಧಕ್ಕೆ ಕೇರಳ ಸಾಕ್ಷಿಯಾಗಲಿದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಮಹಾಯುದ್ಧಕ್ಕೆ ಕೇರಳ ಸಾಕ್ಷಿಯಾಗುತ್ತಾ ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರನ್ನು ಕೂಡ ಕಾಡ್ತಾ ಇದೆ. ಹಾಗಾದ್ರೆ ಆ ಪ್ರಶ್ನೆಗೆ ಕಾರಣವೇನು ಅಂತ ಹೇಳಿದ್ರೆ, ಕೇರಳದ ಸ್ಥಳೀಯ ಮಾಧ್ಯಮ ಆಗಿರುವಂತಹ ಮಾತೃಭೂಮಿ ಮಾಡಿರುವಂತಹ ಒಂದು ಸಮೀಕ್ಷೆಯ ಫಲಿತಾಂಶ ಈಗ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಈ ಸಮೀಕ್ಷೆಯ ಫಲಿತಾಂಶ ಏನ್ ಬಂದಿದೆ? ಕೇರಳದಲ್ಲಿ ಮುಂದೆ ಯಾರು ಅಧಿಕಾರವನ್ನ ಹಿಡೀತಾರೆ? ಕೇರಳ ರಾಜ್ಯದ ಸಿಎಂ ಯಾರೇ ಆಗ್ತಾರೆ? ಈ ಎಲ್ಲದರ ಬಗ್ಗೆ ಇನ್ ಡೀಟೇಲ್ಡ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಕೇರಳ ಅಂತ ಹೇಳಿದ್ರೆ ಈಗಾಗಲೇ ನಾನು ಹೇಳಿದ್ದೆ, ಕಮ್ಯುನಿಸ್ಟ್ ಪಾರ್ಟಿಗಳೇ ಪಾರುಪತ್ಯವನ್ನ ಸಾಧಿಸ್ತಾ ಇದೆ. ಪಿಣರಾಯಿ ವಿಜಯನ್ ಕಳೆದ 10 ವರ್ಷಗಳಿಂದ ಸಿಎಂ ಆಗಿದ್ದಾರೆ. ಕೇರಳದ ಇತಿಹಾಸದಲ್ಲೇ ಇದೇ ಮೊದಲು. ಕೇರಳದಲ್ಲಿ ಒಂದು ಸಂಪ್ರದಾಯ ಇದೆ. ಏನಾ ಸಂಪ್ರದಾಯ ಅಂತ ಹೇಳಿದ್ರೆ, ಒಂದು ಅವಧಿಗೆ ಆಡಳಿತವನ್ನು ನಡೆಸಿದಂತಹ ಪಾರ್ಟಿ ಮತ್ತೊಂದು ಅವಧಿಗೆ ಅಧಿಕಾರಕ್ಕೆ ಬರುವುದಿಲ್ಲ. ಆದ್ರೆ ಕಳೆದ ಬಾರಿ ಪಿಣರಾಯಿ ವಿಜಯನ್ ಅವರ ಪಾರ್ಟಿ ಅಧಿಕಾರಕ್ಕೆ ಬಂತು. ಸೊ 10 ವರ್ಷ ಆಯ್ತು. ಇನ್ನೇನು ಕೆಲವೇ ತಿಂಗಳಲ್ಲಿ ಕೇರಳ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಥವಾ ಕೇರಳದ ಚುನಾವಣೆ ಬರುತ್ತೆ. ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಸ್ಥಳೀಯ ಮಾಧ್ಯಮ ಮಾತೃಭೂಮಿ ಒಂದು ಸಮೀಕ್ಷೆ ಮಾಡಿದೆ. ಆ ಮಾತೃಭೂಮಿ ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಪ್ರಮುಖ ಪ್ರಶ್ನೆ ಏನಾಗಿತ್ತು ಅಂತ ಹೇಳಿದ್ರೆ, ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂತಹ ಪ್ರಶ್ನೆಗೆ ಜನರು ತುಂಬಾ ಶಾಕಿಂಗ್ ಉತ್ತರವನ್ನ ಕೊಟ್ಟಿದ್ದಾರೆ. ಕೇರಳದ ಜನರ ಈ ಉತ್ತರವನ್ನ ಕಂಡಿರುವಂತಹ ಪಿಣರಾಯಿ ವಿಜಯನ್ ಅವರು ಕೂಡ ಒಂದು ರೀತಿಯಾಗಿ ಶಾಕ್ಗೆ ಒಳಗಾಗಿದ್ದಾರೆ, ಆತಂಕಕ್ಕೆ ಒಳಗಾಗಿದ್ದಾರೆ. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಬೂಸ್ಟ್ ಸಿಕ್ಕಂತಾಗಿದೆ. ಹಾಗೆ ಬಿಜೆಪಿಗೂ ಕೂಡ ಒಂದು ದೊಡ್ಡ ನೆಲೆ ಸಿಗುವ ಸಾಧ್ಯತೆ ಇದೆ. ಮೊದಲಿಗೆ ಆ ಪ್ರಶ್ನೆ ಏನು, ಆ ಪ್ರಶ್ನೆಗೆ ಬಂದಂತಹ ಉತ್ತರವನ್ನ ನೋಡೋದಾದ್ರೆ, ಮಾತೃಭೂಮಿ ಸಂಸ್ಥೆ ರಾಜ್ಯದಲ್ಲಿ ಸಮೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಪ್ರಶ್ನೆಯನ್ನ ಕೇಳುತ್ತೆ. ಮುಂದಿನ ಸಿಎಂ ಯಾರಾಗಬೇಕು, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ. ಈ ಪ್ರಶ್ನೆಗೆ ಉತ್ತರವಾಗಿ ಬಂದಿರುವಂಥದ್ದು ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಡಿ.ವಿ. ಸತೀಸನ್ ಅವರ ಹೆಸರು ಮುನ್ನೆಲೆಗೆ ಬಂದಿದೆ. ಜೊತೆಗೆ ಕೇರಳದ ಅತಿ ಹೆಚ್ಚು ಜನರು ಸತೀಸನ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ.
ನೋಡಿ, ಸತೀಸನ್ ಯಾರು ಅಂತ ಹೇಳಿದ್ರೆ ತುಂಬಾ ಸರಳ ವ್ಯಕ್ತಿ, ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಪ್ರಚಾರಕ್ಕೆ ಬರೋದೇ ಇಲ್ಲ, ಬಟ್ ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ 22.6% ಜನ ಬೆಂಬಲವನ್ನ ಸೂಚಿಸಿದ್ದಾರೆ. For the first time Congress ಪಕ್ಷಕ್ಕೆ ಇಷ್ಟು ದೊಡ್ಡ ಲೀಡ್ ಅಥವಾ ಬೆಂಬಲ ಸಿಗ್ತಾ ಇರುವಂತದ್ದು. ಸೊ ಈ ಫಲಿತಾಂಶ ಕಾಂಗ್ರೆಸ್ಗೆ ಬೂಸ್ಟ್ ಕೊಡ್ತಾ ಇದೆ. ಹಾಗಾದ್ರೆ ಪಿಣರಾಯಿ ವಿಜಯನ್ ಕತೆ ಏನ್ ಸ್ವಾಮಿ? ಪಿಣರಾಯಿ ವಿಜಯನ್ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಕೋವಿಡ್ ಪರಿಸ್ಥಿತಿಗೆ ಬಂದಂತಹ ಸಂದರ್ಭದಲ್ಲಿ, ಅಂದ್ರೆ ಕೋವಿಡ್ ಬಂದಾಗ ಕೇರಳ ರಾಜ್ಯವನ್ನ ಅವರು ಯಾವ ರೀತಿಯಾಗಿ ಪ್ರೊಟೆಕ್ಟ್ ಮಾಡಿದ್ರು, ಯಾವ ರೀತಿಯಾಗಿ ಕ್ರಮಗಳನ್ನ ತೆಗೆದುಕೊಂಡ್ರು, ಕೋವಿಡ್ ವ್ಯಾಕ್ಸಿನ್ ಇರಬಹುದು, ಲಾಕ್ಡೌನ್ ಇರಬಹುದು, ಈ ಎಲ್ಲವನ್ನ ಗಮನದಲ್ಲಿಟ್ಕೊಂಡು ಜನರು ಬೆಸ್ಟ್ ಸಿಎಂ ಅಂತ ಹೇಳಿ, ಬೆಸ್ಟ್ ಸಿಎಂ ಅಂತ ಹೇಳಿ ಪಿಣರಾಯಿ ವಿಜಯನ್ ಅವರನ್ನ ಎರಡನೇ ಬಾರಿಗೆ ಆಯ್ಕೆ ಮಾಡಿದ್ರು. ಬಟ್ ಈ ಬಾರಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಆಡಳಿತ ವಿರೋಧಿ ಅಲೆ ಎದ್ದು ಕಾಣಿಸ್ತಾ ಇದೆ ಪಿಣರಾಯಿ ವಿಜಯನ್ ವಿರುದ್ಧ. ಮೊದಲ ಸ್ಥಾನದಲ್ಲಿರುವಂಥದ್ದು ಕಾಂಗ್ರೆಸ್ ಪಕ್ಷದ ಸತೀಸನ್. ಇನ್ನ ಎರಡನೇ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಅದೇ ಪಿಣರಾಯಿ ವಿಜಯನ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಅವ್ರಿಗೆ ಬಂದಿರುವಂತಹ ಪರ್ಸೆಂಟೇಜ್ ಎಷ್ಟು ಅಂತ ಹೇಳಿದ್ರೆ 17% ಜನ ಮಾತ್ರ ಪಿಣರಾಯಿ ವಿಜಯನ್ ಕಂಟಿನ್ಯೂ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಸದ್ಯ ಕೇರಳದಲ್ಲಿ ಆಡಳಿತ ವಿರೋಧಿ ಅಲೆ ಇರೋದು ಗೊತ್ತಾಗ್ತಾ ಇದೆ. ಇನ್ನ ಮೂರನೇ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಈ ವ್ಯಕ್ತಿ ಕಮ್ಯುನಿಸ್ಟ್ ಪಾರ್ಟಿಯ ಲೇಡಿ ಟೈಗರ್ ಅಂತ ಪ್ರಖ್ಯಾತವನ್ನ ಪಡೆದಿರುವಂತಹ ಮಹಿಳೆ ಶೈಲಜಾ, ಕೆ ಶೈಲಜಾ, ಮಾಜಿ ಆರೋಗ್ಯ ಸಚಿವರು ಕೂಡ ಹೌದು, ಕಮ್ಯುನಿಸ್ಟ್ ಪಾರ್ಟಿಯ ಲೇಡಿ ಟೈಗರ್ ಕೂಡ ಹೌದು. ಈಕೆಯ ಪರವಾಗಿ ಬರೋಬ್ಬರಿ 15% ಜನ ವೋಟ್ ಹಾಕಿದ್ದಾರೆ, ಬೆಂಬಲವನ್ನ ಸೂಚಿಸಿದ್ದಾರೆ. ಅಲ್ಲಿಗೆ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಗೊಂದಲ ಇರುವುದು ಕೂಡ ಗೊತ್ತಾಗ್ತಾ ಇದೆ. ಕೇರಳದ ರಾಜಕಾರಣ ಒಂದು ರೀತಿಯಾಗಿ ಚಿತ್ರನ್ನಕ್ಕೂ ಕೂಡ ಚಿತ್ರನ್ನ, ಕಂಪ್ಲೀಟ್ ಚಿತ್ರನ್ನ ಕೇರಳ ರಾಜಕಾರಣ ಅಂತ ಹೇಳಿದ್ರೆ ಅಲ್ಲಿ ಲೆಫ್ಟು ರೈಟು, ಕಮ್ಯುನಿಸ್ಟಲ್ಲೇ ಎರಡು ಪಾರ್ಟಿ ಬರುತ್ತೆ, ಮತ್ತೆ ಕೇರಳ ಕಾಂಗ್ರೆಸ್ ಅಂತ ಬರುತ್ತೆ, ನ್ಯಾಷನಲ್ ಕಾಂಗ್ರೆಸ್ ಅಂತ ಬರುತ್ತೆ. ಸೊ ಕಂಪ್ಲೀಟ್ ಆಗಿ ಜಿದ್ದಾಜಿದ್ದಿ ಇದೆ, ಒಂದು ರೀತಿಯಾಗಿ ಕನ್ಫ್ಯೂಷನ್ ಇರುವಂಥದ್ದು. ಬಟ್ ಆ ಸಂದರ್ಭದಲ್ಲೂ ಕೂಡ ಈಗ ಆ ಕನ್ಫ್ಯೂಷನ್ ಎನ್ಕ್ಯಾಶ್ ಯಾರಿಗಾಗ್ತಾ ಇದೆ ಅಂದ್ರೆ ರಾಷ್ಟ್ರೀಯ ಪಕ್ಷಗಳಿಗೆ ಆಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಯ ಹೆಸರು ರಾಜೀವ್ ಚಂದ್ರಶೇಖರ್. ಇವರಿಗೆ 14% ಜನ ವೋಟ್ ಹಾಕಿದ್ದಾರೆ, ಇವರು ಮುಂದಿನ ಸಿಎಂ ಆಗ್ಲಿ ಅಂತ ಹೇಳಿ. ನೋಡಿ, ರಾಜೀವ್ ಚಂದ್ರಶೇಖರ್ ಕೇರಳ ರಾಜ್ಯದ ಬಿಜೆಪಿ ಅಧ್ಯಕ್ಷರು. ಕೇರಳದಲ್ಲಿ ಬಿಜೆಪಿಗೆ ಹೆಚ್ಚು ನೆಲೆ ಇದೆಯಾ, ಹೋಲ್ಡ್ ಇದೆಯಾ ಅಂತ ಹೇಳಿದ್ರೆ ಮೇಲ್ನೋಟಕ್ಕೆ ಎಲ್ಲರೂ ಹೇಳ್ತಾರೆ ಇಲ್ಲ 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 ಅಂತ ಹೇಳಿ.
ಆದ್ರೂ ಕೂಡ ರಾಜೀವ್ ಅವರ ಹೆಸರು ಮುನ್ನೆಲೆಗೆ ಬಂದಿದೆ. ಅವರ ಪರವಾಗಿ 14% ಜನ ವೋಟ್ ಹಾಕಿದ್ದಾರೆ. ಇದು ಬಿಜೆಪಿಗೆ ಒಂದು ರೀತಿಯಾಗಿ ಬೂಸ್ಟ್ ಕೊಡ್ತಾ ಇದೆ. ಬಿಜೆಪಿ ಎಲ್ಲೂ ಕೂಡ ಒಂದು ಆತ್ಮವಿಶ್ವಾಸ ಮೂಡುವಂತಾಗ್ತಾ ಇದೆ. ಇನ್ನು ಐದನೇ ವ್ಯಕ್ತಿ ಯಾರು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದುಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿಯಾಗಿ ಮುಳ್ಳಾಗಿರುವಂತಹ ಶಶಿ ತರೂರ್ ಐದನೇ ಸ್ಥಾನದಲ್ಲಿದ್ದಾರೆ. ಶಶಿ ತರೂರ್ ಕೇರಳ ರಾಜ್ಯದವರು, ಕಾಂಗ್ರೆಸ್ನ ದೊಡ್ಡ ಲೀಡರ್ ಅಂತ ಕೂಡ ಹೇಳ್ಕೋತಾರೆ. ಜೊತೆಗೆ ಕಲರ್ಫುಲ್ ರಾಜಕಾರಣಿ, ಕದರ್ ರಾಜಕಾರಣಿ, ಇತ್ತೀಚೆಗೆ ಬಿಜೆಪಿ ಪರವಾಗಿ ಮಾತನಾಡ್ತಾ ಇದ್ದಾರೆ, ನೇಷನ್ ಫಸ್ಟ್ ಅಂತ ಹೇಳ್ತಾರೆ. ಶಶಿ ತರೂರ್ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇತ್ತು. ಅವರ ಪರವಾಗಿ ಬಂದಿರುವಂತಹ ವೋಟ್ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ಕೇವಲ 6%. ಕೇವಲ 6% ಜನ ಮಾತ್ರ ಶಶಿ ತರೂರ್ ಮುಂದಿನ ಸಿಎಂ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈ ಹಿಂದೆ ಶಶಿ ತರೂರ್ ಬಗ್ಗೆ ಈ ಸತೀಸನ್ ಅವರು ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ ಪಕ್ಷದ ಸತೀಸನ್ ಅವರು. ಶಶಿ ತರೂರ್ ಅವರು ನೇಷನ್ ಫಸ್ಟ್ ಅಂತ ಹೇಳ್ತಾರೆ, ನೇಷನ್ ಫಸ್ಟ್ ಅಂತ ಹೇಳ್ತಾರೆ, ಅಂದ್ರೆ ದೇಶವೇ ಮೊದಲು ಅಂತ ಹೇಳ್ತಾರೆ, ಬಟ್ ಅದು ಕೇರಳದಲ್ಲಿ ವರ್ಕೌಟ್ ಆಗಲ್ಲ ಅಂತ ಹೇಳಿದ್ರು. ಸೊ ಆ ಕಾನ್ಫ್ಲಿಕ್ಟ್ ಏನಿದೆ ಅದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇನ್ನು ಆರನೇ ಸ್ಥಾನದಲ್ಲಿರುವಂಥದ್ದು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಗಾಂಧಿ ಅವರ ಅತ್ಯಾಪ್ತರು ಆಗಿರುವಂತಹ KC Venugopal ಅವರು. ಅವರಿಗೆ ಕೇವಲ 5% ಜನ ಮುಂದಿನ ಸಿಎಂ ಆಗ್ಲಿ ಅಂತ ವೋಟ್ ಹಾಕಿದ್ದಾರೆ. ಮಾತೃಭೂಮಿ ನಡೆಸಿರುವಂತಹ ಈ ಸಮೀಕ್ಷೆಯ ಪ್ರಕಾರ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಕೇರಳದ ಜನ ಬೆಂಬಲ ನೀಡುವ ಸಾಧ್ಯತೆ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಆಡಳಿತ ವಿರೋಧಿ ಅಲೆ. ಇದೇ ಸಂದರ್ಭದಲ್ಲಿ ಬಿಜೆಪಿಗೂ ಕೂಡ ಒಂದಿಷ್ಟು ಬೂಸ್ಟ್ ಕೊಡುವಂತ ರಿಸಲ್ಟ್ ಬರಬಹುದು. ಬಿಜೆಪಿ ಕೇರಳದಲ್ಲಿ ತನ್ನ ಸ್ಥಾನವನ್ನ ಗಟ್ಟಿಗೊಳಿಸುವಂತಹ ಸಾಧ್ಯತೆ ಕೂಡ ಇದೆ. ಅದೇ ಸಂದರ್ಭದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಗಳಿಗೆ ಒಂದು ದೊಡ್ಡ ಪಾಠವನ್ನ ಕಲಿಸ್ತಾರೆ ಈ ಬಾರಿ ಜನ ಅಂತ ಹೇಳಿ ಈ ಸಮೀಕ್ಷೆ ಹೇಳ್ತಾ ಇದೆ. ಸೊ ಈ ವರದಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada. ನಮಸ್ಕಾರ.